ಈ ಪ್ರಾದೇಶಿಕ ಭಾಷೆಗಳಲ್ಲೊಳಗಿರುವ ಒಂದು ಲಯ ಮತ್ತು ಅರ್ಥವಂತಿಕೆ ಇನ್ನೊಂದು ಪ್ರಾದೇಶಿಕ ಭಾಷೆಗೆ ಅರ್ಥವಾಗೋದಿಲ್ಲ ಅನ್ನೋ ಮಾತು ಬಹಳ ಸುಳ್ಳು. ಈ ಕಾರ್ಯಕ್ರಮದ ಮುಖ್ಯ ತಾರೆ ಎಸ್ ಜಿ ಎಸ್ ಅವರು. ಅವರು ನಮ್ಮ ನಡುವಿನ ಹಿರಿಯ, ನಾನು ಅವರ ನಡುವಿನ ಒಬ್ಬ ಕಿರಿಯ. ಆ ಹಿರಿಯರ ಈ ಜೀವನದ ವಿಸ್ತಾರವಾದ ಈ ಚರ್ಚಾ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡುವಂತ ನನ್ನನ್ನು ಕರೆದಿರೋದು ಇದೆಯಲ್ಲ, ಅದು ಅವರ ಪ್ರೀತಿ. ಅದೆಂಥ ಪ್ರೀತಿ, ನಿರ್ವ್ಯಾಜ್ಯ ಪ್ರೀತಿ. ಅವರ ಪ್ರೀತಿಯಲ್ಲಿ ಯಾವತ್ತೂ ದೋಷವೇ ಇರಲ್ಲ. ಹಾಗಾಗಿ ನನ್ನನ್ನು ಈ ಕೆಲಸ ಮಾಡಿಸಿದ್ದಾರೆ. ನಾನು ಪ್ರೀತಿಯಿಂದ ವಿನಯದಿಂದ ಮಾಡಿದ್ದೀನಿ. ಎಸ್ ಜಿ ಎಸ್ ಅಂದ್ರೆ ಹೇಳಬೇಕು ಅನ್ನಿಸ್ತು ಅಲ್ಲಿ ಕೂತಾಗ. ಅವರು ರಾಜಿಗೆ ಯಾವತ್ತೂ ಎಸ್ ಅನ್ನಲ್ಲ. ಯಾವುದಾದ್ರೂ ರಾಜಿ ಆಗೋ ಸಂದರ್ಭ ಬಂದರೆ ಅವ್ರು ಎಸ್ ಅನ್ನಲ್ಲ. ಎಲ್ಲಾದರೂ ಅಧಿಕಾರ ಹಣ ಸಿಗುತ್ತೆ ಅಂದರೆ ಜೀ ಅನ್ನಲ್ಲ ಅವರು, ಅಲ್ವೇ? ರಾಜಿಗೆ ಎಸ್ ಅನ್ನಲ್ಲ, ಅಧಿಕಾರ ಹಣಕ್ಕೆ ಜೀ ಹುಜೂರ್ ಅನ್ನಲ್ಲ. ಎಲ್ಲಿ ಸಮತ್ವ ಇದೆ, ಎಲ್ಲಿ ಸಿಂಧುತ್ವ ಇದೆ, ಅದಕ್ಕೆ ಎಸ್ ಅಂತಾರೆ. ನಾನು ಈ ಒಂಬತ್ತು ವರ್ಷದಲ್ಲಿ ನೋಡಿದ್ದೀನಿ. ಇದಿಷ್ಟು ಅವರ ಪಾತ್ರ. ನಾವು ಸಿನಿಮಾದಲ್ಲಿ ಕೆಲಸ ಮಾಡಿದವರು. ಈಗ ಪ್ರಾಸ್ತಾವಿಕ ಭಾಷಣದಲ್ಲಿ ಅಗ್ರಹಾರ ಕೃಷ್ಣಮೂರ್ತಿಗಳು ಎಷ್ಟು ಲಯಬದ್ಧವಾಗಿ, ಅರ್ಥಬದ್ಧವಾಗಿ, ತರ್ಕಬದ್ಧವಾಗಿ ಅವರನ್ನು ಕುರಿತು ವಿವರಿಸಿದ್ರು. ಇದೊಂದು ಇದೊಂದು ಪ್ರಪಂಚ, ಸಾಹಿತ್ಯದ ಪ್ರಪಂಚ. ಈ ಪ್ರಪಂಚಕ್ಕೆ ನನ್ನ ಪ್ರವೇಶ ಬಹಳ ಅನಿರೀಕ್ಷಿತ. ಅನಿರೀಕ್ಷಿತ ಅಂದರೆ ಸಿನಿಮಾದಲ್ಲಿ ಒಂದು ಕೊನೆ ಇದ್ದೇ ಇರುತ್ತೆ, ಎಲ್ಲ ತಂತ್ರಜ್ಞರಿಗೂ ಒಂದು ಕೊನೆ ಇದ್ದೇ. ಆ ಕೊನೆ ಮುಗಿದ ಮೇಲೆ ಎಲ್ಲಾದರೂ ಒಂದು ಕಡೆ ಬದುಕಬೇಕಲ್ಲ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಾನು ಕಾಣಿಸ್ಕೊಂಡೆ. ಇಲ್ಲಿ ನನ್ನದು ಬರೀ ಹುಡುಕಾಟ ಮತ್ತು ದುಡುಕಾಟ, ಹುಡುಕೋದು ದುಡುಕೋದು, ಹುಡುಕೋದು ದುಡುಕೋದು, ಎಡುವುದು ಬೀಳೋದು, ಇದೇ ನನ್ನ ಕೆಲಸ. ನನ್ನಂಥವರು ಈ ರೀತಿ ಹುಡುಕ್ತಾ ದುಡುಕ್ತಾ ಎಡುತ್ತಾ ಬೀಳೋದು ಬಹಳ ಸಹಜವಾಗಿದೆ ಇವತ್ತಿನ ಸಮಾಜದಲ್ಲಿ. ಯಾಕೆಂದರೆ ಎಲ್ರಿಗೂ ಅವಕಾಶಗಳು ದೊಡ್ಡದಾಗಿದೆ ಇವತ್ತು. ಓದೋದಕ್ಕೆ, ಬರೆಯೋದಕ್ಕೆ, ಎಕ್ಸ್ಪ್ಲೋರ್ ಆಗೋದಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ನಂತರ ತುಂಬ ಜನ ಈ ಪ್ರತಿಭೆಗಳು ಅಥವಾ ದೇಸಿ ಪ್ರತಿಭೆಗಳನ್ನು ಯುವಕರು ಮತ್ತು ಆಸಕ್ತರು ಈ ಸಮಾಜದಲ್ಲಿ ಭಾಳ ಓಡಾಡ್ತಾ ಇದ್ದಾರೆ. ಇವರು ಮಾಡೋ ತಪ್ಪುಗಳು ಅವರಿಗೆ ಅರ್ಥವಾಗೋಷ್ಟರೊಳಗೆ ಎಷ್ಟೋ ಅನಾಹುತಗಳಾಗ್ಬಿಟ್ಟಿರ್ತವೆ. ಹಾಗೆ ನಾನು ಬೇಕಾದಷ್ಟು ತಪ್ಪುಗಳು ಮಾಡ್ತಾಯಿದ್ದೆ. ಆಗ ನಮ್ಮನ್ನು ಸಮರ್ಥಿಸ್ಕೊಳ್ಳೋರು ಯಾರು? ಯಾರಾದರೂ ಒಬ್ಬರು ಸಮರ್ಥಿಸ್ಕೊಳ್ಬೇಕಲ್ವಾ? ನನ್ನಂಥವರನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ಧಾವಿಸಿ ಧಾವಿಸಿ ಬರೋ ದೇಸಿ ಮಯ್ಯ ಈ ಎಸ್ ಜಿ ಎಸ್.
ಅದು ಎಷ್ಟು ಸರಿ ನಮ್ಮನ್ನು ಸಮರ್ಥಿಸ್ಕೊಂಡು ನಮ್ಮನ್ನು ಕಾಪಾಡಿದ್ದಾರೆ ಅಂದರೆ ಹೇಳೋಕ್ಕೆ ಸಾಧ್ಯವಿಲ್ಲ. ಜೇವಳಿಗೆ ಅಂದ್ರೆ ಸರ್, ನೀವು ಜೇವಳಿಗೆ ಸರ್, ಜೇವಳಿಗೆ ಅಂದ್ರೆ ಅವರು ಜೇವಳಿಗೆ ಹೌದು, ನಮಗೆ ಅವರು ಜಾವಳಿಗೆ. ಬೆಳಿಗ್ಗೆ ಮೂರು ಗಂಟೆಗೆ ಒಂದು ಕವನ ಬಂದೇ ಬರುತ್ತೆ ನಮ್ಮ ಮೊಬೈಲಿಗೆ. ಅವರು ಹೊಳೆದದ್ದನ್ನೆಲ್ಲ ಹೊಳೆಯಾಗಿಸ್ತಾರೆ. ಅವರು ಒಂದು ದೊಡ್ಡ ವಿನ್ಯಾಸವನ್ನು ಇಟ್ಕೊಂಡು ಒಂದು ಪುರಾಣವನ್ನು, ಮಹಾಕಾವ್ಯವನ್ನು ಕಟ್ಟುವ ಕನಸನ್ನು ಕಟ್ಕೊಂಡಿದ್ದಾರಲ್ಲೋ ಗೊತ್ತಿಲ್ಲ, ಬಟ್ ಅವರು ಹೊಳೆದದ್ದನ್ನು ಹೊಳೆಯಾಗಿಸಿ ನಮಗೆ ಕಳಿಸ್ಕೊಡ್ತಾ ಇದ್ದಾರೆ. ನಾವು ಒಂದು ಸಿನಿಮಾ ಮಾಡಿದ್ವಿ, ಅ ಆ ಈ ಮೇಲೆ ಒಂದು ಹಾಡು ಬರ್ಕೊಡಿ ಗುರುಗಳೇ ಅಂದೆ. ಅ ಆ ಅಂದರೆ ಆ ಅಂದರೆ ಅಮ್ಮ, ಆ ಅಂದರೆ ಆಟ, ಅದೇ ತಾನೇ ಅಂದರು. ಏನಾದ್ರು ಬರ್ಕೊಡಿ ಸರ್, ಅವರು ಬರೆದು ಕಳಿಸಿದ್ರು. ಅ ಆ ಎಂಬುದು ಅಡವಿ ಆರಣ್ಯ ಅಂತ ಬರೆದು ಕಳಿಸು. ನೋಡಿ, ಅದು ಚಿಂತೆ ಹೆಂಗಿದೆ. ಆ ಮತ್ತು ಹಾಗೆ ಅಡವಿ ಆರಣ್ಯ, ಆ ಭೂಮಿ ತಾಯಿಯ ಕಾರುಣ್ಯವನ್ನು ಮುಂದಿನ ಅಕ್ಷರಗಳಲ್ಲಿ ಬರ್ಕೊಟ್ಟಿದ್ದಾರೆ. ಹಾಗೆ ಅವರ ಶಬ್ದ ಸಂಪತ್ತು, ದೇಸಿ ಸಂಪತ್ತು, ಸಾಹಿತ್ಯ ಸಂಪತ್ತು ಅದೆಷ್ಟು ದೊಡ್ಡದು ಅಂದರೆ ಅದು ಬೇರೆ ಪ್ರಾದೇಶಿಕ ಭಾಷೆಗಳಿಗೆ ಹೊಳೆಯದಷ್ಟು ಹೊಳೆಯದಷ್ಟು ದೊಡ್ಡ ಹೊಳೆಯಾಗಿದೆ. ಬಟ್ ಅವರು ಅದನ್ನು ನಿಲ್ಲದಂತೆ ತಮ್ಮ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಈ ಪ್ರಾದೇಶಿಕ ಭಾಷೆಗಳಲ್ಲೊಳಗಿರುವ ಒಂದು ಲಯ ಮತ್ತು ಅರ್ಥವಂತಿಕೆ ಇನ್ನೊಂದು ಪ್ರಾದೇಶಿಕ ಭಾಷೆಗೆ ಅರ್ಥವಾಗೋದಿಲ್ಲ ಅನ್ನೋ ಮಾತು ಬಹಳ ಸುಳ್ಳು. ನಾನು ಒಂದು ಪುಸ್ತಕ ಓದ್ತಾ ಇದ್ದೆ, the footprints of the black cow ಅಂತ ಒಂದು ಪುಸ್ತಕ. ಅದನ್ನು ವುಡ್ ವುಲ್ಫ್ ಅನ್ನೋರು ಬರೆದಿದ್ದಾರೆ. ಅವರು ಈ ಕೋಟ ಅನ್ನುವ ಒಂದು ಟ್ರೈಬ್ಸ್ ಇದ್ದಾರೆ. ಆ ಕೋಟ ಅನ್ನುವ ಟ್ರೈಬ್ಸು ಸ್ಪೇಷಿಯಲ್ ಟೆಂಪರಲ್ ಅನ್ನುವ ಅರ್ಥದಲ್ಲಿ ತಮ್ಮ ಸಮುದಾಯಕ್ಕೆ ಬೇಕಾದ ಸಂಗೀತ ಮತ್ತು ಲಯ ಸಾಹಿತ್ಯವನ್ನು ಸೃಷ್ಟಿಸ್ಕೋತಾರೆ. ಇದನ್ನು ಆತ ದಾಖಲಿಸ್ತಾನೆ. ಇದನ್ನು ಇನ್ನೊಬ್ಬರು the missing song link ಅಂತ ಇನ್ನೊಬ್ಬರು ಅದನ್ನು ಅರ್ಥೈಸಿದ್ದಾರೆ, ದೊಡ್ಡ ಕವಿ. ಈ ಕೋಟಾ ಸಮುದಾಯದವರು ಒಂದು ತಾಳವನ್ನು ಅವರು ರೂಢಿಸ್ಕೊಂಡಿದ್ದಾರೆ. ಆ ತಾಳಕ್ಕೆ ಕನಿಷ್ಠ ಆರು ಇಂದ ಏಳು ಸಾವಿರ ವರ್ಷಗಳಷ್ಟು ಇತಿಹಾಸ ಇದೆ ಅಂತ ಅವರು ಅದನ್ನು ಸಮರ್ಥಿಸ್ತಾರೆ. ಆ ತಾಳ ಹೇಗಿರ್ಬೋದು ಅಂತ ನಾನು ಅವರ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿದ್ರೆ ಅದು ಹೇಗೆ ಹೇಳ್ತಾರೆ, ಫೋರ್ ಫೋರ್ ತಾಳದಲ್ಲಿ ಟ್ರಿಪ್ಲೆಟ್ ಅಂತ ಅವನು ನೋಟಿಸ್ ಮಾಡಿದ್ದಾನೆ. ಯಾಕೆಂದರೆ ಅವನೆಷ್ಟು ನಿಖರವಾಗಿ ಹೇಳಿದ್ದಾನೆ ಅಂದರೆ, ಆ ರಿಸರ್ಚ್ ಮಾಡಿದಂಥ ತಜ್ಞ ಅದ್ಭುತವಾದ ಸಂಗೀತಜ್ಞ. ಆತನಿಗೆ western notation, writing, singing, playing ಎಲ್ಲ ಗೊತ್ತಿರೋದ್ರಿಂದ ಆ ಕೋಟಾ ಸಮುದಾಯದ ಆ ಸಾಮುದಾಯಿಕ ತಾಳವನ್ನು ಕರೆಕ್ಟಾಗಿ ಬರೆದಿದ್ದಾನೆ.
ತ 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 ತ, ಇದು ಆ ತಾಳ. ಇದು ಏನು ಮಾಡಿದ್ರೂ ನಮ್ಮ ಶಾಸ್ತ್ರೀಯ ಪರಿಧಿಯಲ್ಲಿ ಬರಲ್ಲ. ಕರ್ನಾಟಕ ಸಂಗೀತದಲ್ಲಾಗಲಿ ಹಿಂದೂಸ್ತಾನಿ ಸಂಗೀತದಲ್ಲಾಗಲಿ ಇದು ಕಾಣಸಿಗಲ್ಲ. ಇದು ಹೇಳಿದ್ರು ಕೂಡ ಅವರು ಈ ಟ್ರಿಪ್ಲೆಟ್ನ ಬಿಟ್ಟು ಬೇರೆಯವರು ಚತುಶ್ರದಲ್ಲೇ ಬರೀತಾರೆ. ಬಟ್ ಅವನು ಎಷ್ಟು ಚೆನ್ನಾಗಿ ನೋಟಿಸ್ ಮಾಡಿದ್ದಾನೆ ಅಂದರೆ, ಆ ತಾಳ ತೋಡ ಅನ್ನುವ ಇನ್ನೊಂದು ಸಮುದಾಯದ ಟ್ರೈಬ್, ಆ ಸಮುದಾಯದವರು ಅದೇ ತಾಳವನ್ನು ತಮ್ಮ ಸಮುದಾಯಕ್ಕೆ ಬಳಸ್ತಾರೆ. ಇದನ್ನು ನೋಟಿಸ್ ಮಾಡ್ತಾನೆ. ಕೋಟಾ ಸಮುದಾಯ ಬೇರೆ, ತೋಡ ಸಮುದಾಯ ಬೇರೆ. ಇರಲಿ, ಮುಂದಿನ ವಿಮರ್ಶೆ ಏನು ಅಂದರೆ, ಕುರುಂಬರು ಅಂತ ಇನ್ನೊಂದು ಟ್ರೈಬು, ಆ ಟ್ರೈಬ್ನವರು ಕೂಡ ತ ತ ತ ತ ತ ತ ಅಂತಾನೆ. ಅವನಿಗೆ ಯಾಕೆ ಗೊತ್ತಾಯ್ತದು? ಅವನಿರೋದು ನೀಲಗಿರಿ ಕ್ಷೇತ್ರ, ಕೋಟ ಸಮುದಾಯ ಇದ್ದಿದ್ದು ಆಫ್ಘಾನಿ ಆಫ್ಘಾನಿಸ್ತಾನ, ಅಲ್ಲಿಂದ ಈ ತಾಳ ಇವನಿಗೆ ಹೆಂಗೆ ರವಾನೆ ಆಯಿತು? ಅದೆಲ್ಲ ಹೋಗಲಿ, ನೀವು ರಾಮನಗರಕ್ಕೆ ಬನ್ನಿ, ಅಲ್ಲಿ ಈರುಳಿಗಾಸ್ ಅಂತ ಒಂದು ಟ್ರೈಬ್ಸ್ ಇದ್ದಾರೆ. ಆ ಈರುಳಿಗಾಸು ಕೊಲ್ಮೇಲ್ ಅನ್ನೋ ಒಂದು ವಾದ್ಯ ಇಟ್ಕೊಂಡು ಇದೇ ತಾಳ ತ ತ ತ ತ ತ ಅಂತಾರೆ. ಹೇಗೆ ಈ ತಾಳದ ಒಂದು ವಂಶವಾಹಿನಿ ಅಲ್ಲಿಂದ ಇಲ್ಲಿವರೆಗೂ ಬರುತ್ತೆ? ನೀವು ನಂಬಲ್ಲ, ನಮ್ಮ ಕನ್ನಡ ರಾಮಯ್ಯ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮೊನ್ನೆ ಯಾವುದೋ ಒಂದು ಸಮಾರಂಭದಲ್ಲಿ ಜನಪದರ ಜೊತೆಯಲ್ಲಿ ಒಂದು ನೃತ್ಯ ಮಾಡಿದ್ದಾರೆ. ನೀವು ಆ ನೃತ್ಯದ ತಾಳ ನೋಡಿ, ತ ತ ತ ತ ತ ಅಂತ ಹುಸಿಯಲ್ಲಿ ಆ ಕೈನಿಗೆ ತಿರುಗಿಸ್ತಾರೆ. ಹೀಗೆ ಒಂದು ಲಯದ ವಂಶಾವಳಿ ಏಳು ಸಾವಿರ ವರ್ಷದಿಂದ ಇಲ್ಲಿವರೆಗೂ ಬಂದಿದೆ. ಆದ್ದರಿಂದ ನೀವು ಬರೆಯುವ ಪ್ರಾದೇಶಿಕ ಭಾಷೆಯ ಲಯ ಎಲ್ಲ ಪ್ರಾದೇಶಿಕ ಭಾಷೆಯ ಲಯವೇ ಆಗಿರುತ್ತೆ ಅನ್ನೋದು ನನ್ನ ಅಖಂಡ ನಂಬಿಕೆ, ಅಖಂಡ ನಂಬಿಕೆ. ಹಾಗೆ ಇಂಥ ವಿಚಾರಕ್ಕೆ ಅವರು ದೇಶಿಮಯ ಆಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಮುಂಚೆ ಶ್ರೀಮಾನ್ ಎಲ್ ಹನುಮಂತಯ್ಯನವರು, ನಾವು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಅಲ್ಲಿ ಅಲ್ಲಿ ಕನ್ನಡ ಮಾತಾಡೋ ಬಾಯಿಗೆ ಮಿಠಾಯಿ ಅನ್ನೋ ಒಂದು ಕಾರ್ಯಕ್ರಮವನ್ನು ಅಲ್ಲಿ ಉದ್ಘಾಟನೆ ಮಾಡಬೇಕಾಗಿತ್ತು. ಸಾರ್ ಅಂದರು, ಇದೇ ನೀವು ಇಲ್ಲಿದ್ದೀರ ಅಲ್ಲಿ ಹೋಗಲ್ವೇ? ಸರ್ ನೀವು ಇಲ್ಲಿದ್ದೀರ ಅಲ್ಲಿ ಬರಲ್ವೇ? ಸರಿ, ಅಲ್ಲೇನು ಸ್ವಲ್ಪ ಸಂಭ್ರಮದ ಆಚರಣೆ. ಅಲ್ಲಿ ಮಾತಾಡೋದು ನಾನು ಏನು ಮಾತಾಡಬೇಕು ಅಂತ ದಿಕ್ಕು ತೋಚಲಿಲ್ಲ. ತಲೆಯಲ್ಲಿ ಈ ಕಾರ್ಯಕ್ರಮ ಇತ್ತು, ಎಲ್ಲ ಸಭೆ ಇತ್ತಲ್ವಾ, ಅಲ್ಲಿ ಮಕ್ಕಳ ಕೈಲಿ ಹಾಡಿಸ್ದೆ. ನನ್ನ ಕನ್ನಡ ನನ್ನ ಕನ್ನಡ, ನಿನ್ನ ಕನ್ನಡ ನಿನ್ನ ಕನ್ನಡ, ಈಗೋ ಇಲ್ಲಿದೆ ಅನ್ನ ಕನ್ನಡ ಅಂದೆ. ಎಲ್ಲ ಚಪ್ಪಾಳೆ ತಟ್ಟಿ ಮಕ್ಕಳು ಹಾಡಿದ್ರು. ಇದು ಎಸ್ ಜಿ ಎಸ್ ಅವರು ಬರೆದ ಹಾಡಿದು.
ಅವರು ಪ್ರಾದೇಶಿಕವಾಗಿ ಬರೆಯೋದು ಎಷ್ಟು ಅಗತ್ಯ ಅಂತ ತಿಳ್ಕೊಂಡಿದ್ದೀರೋ, ಎಲ್ರಿಗೂ ಅರ್ಥವಾಗೂ ಕೂಡ ಅವರು ಬರೆಯಬಲ್ಲ ದೊಡ್ಡ ಲೇಖಕರು. ನನ್ನ ಕನ್ನಡ ನಿನ್ನ ಕನ್ನಡ ಈಗೋ ಇಲ್ಲಿದೆ ಅನ್ನ ಕನ್ನಡ, ದೇಶಿಯೋಳ್ ಪೊಕ್ಕು ಮಾರ್ಗದೋಳ್ ತಡುವ ಪಂಪ ಕನ್ನಡ, ರನ್ನ ಕನ್ನಡ, ಗೊರವರ ಕನ್ನಡ, ನಾಡವರಗಳ ಕನ್ನಡ. ಹೀಗೆ ಆ ಕನ್ನಡದ ಮೇಲೆ ಅದ್ಭುತವಾದ ಒಂದು ಹಾಡು ಬರ್ಕೊಂಡಿದ್ದಾರೆ ನನಗೆ. ಅವರು ನನಗೆ ಮಾನಸಿಕ ಗುರುಗಳು ಮತ್ತು ನನ್ನನ್ನು ತಿದ್ದಿ ತೀಡುವ ಅತಿ ದೊಡ್ಡ ಹಿತೈಷಿ. ನಯನದೊಳಗೆ ಅಯ್ಯೋ ನವೆಂಬರ್ನಲ್ಲಿ ಹತ್ತೊಂಬತ್ತನೇ ತಾರೀಕು ಅವ್ರ ಬರ್ಡೇ ಆಗಿದೆ. ಸುಳು ಕೊಟ್ಟಿಲ್ಲ, ಕೊಟ್ಟಿದ್ರೆ ನಾವೇನಾದರೂ ಅದಕ್ಕೊಂದು ಸಂಭ್ರಮ ಮಾತಾಡ್ತಿದ್ವಿ. ಆದರೆ ಈ ಸಂಭ್ರಮ ಸಿಕ್ಕಿದೆ. Sir, belated happy birthday. ನವೆಂಬರ್ನಲ್ಲಿ ಆದ ಹತ್ತೊಂಬತ್ತನೇ ತಾರೀಕಾದ ಆ ಹುಟ್ಟುಹಬ್ಬಕ್ಕೆ ಇವತ್ತು ಇಲ್ಲಿ ನಯನದೊಳಗೆ ನಯನವಾಗಿ ನಯನ ತೆರೆದ ಗುರುವೇ, ನಿಮಗೆ ಬಿಲೇಟೆಡ್ ಹ್ಯಾಪಿ ಬರ್ಡೇ.